ತಟದಲ್ಲಿ ಶವ ಹೂತಿಟ್ಟರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ SIT ಕಚೇರಿಗೆ ಎರಡನೇ ದೂರುದಾರ ಆಗಮಿಸಿದ್ದಾರೆ. ಕೈಯಲ್ಲಿ ಫೈಲ್ ಹಿಡಿದು ಆ ದೂರುದಾರ ಬಂದಿದ್ದಾರೆ. ಆ ದೂರುದಾರನ ಹೆಸರು ಜಯಂತ್ ಅಂತ ಹೇಳಿ. ಆತ ಮೊನ್ನೆಯಷ್ಟೇ ತನ್ನ ಹೇಳಿಕೆಯನ್ನು ದಾಖಲಿಸಿದ್ದ, ಹೇಳಿದ್ದ, ನಾನು ಕೂಡ ಈ ವಿಚಾರವಾಗಿ ದೂರು ಸಲ್ಲಿಸಲಿಕ್ಕೆ ನಿರ್ಧಾರ ಮಾಡಿದ್ದೇನೆ ಅಂತ ಹೇಳಿ ಹೇಳಿದಂತೆ ಇವತ್ತು ದೂರು ಕೊಡಲಿಕ್ಕೆ ಆಗಮಿಸಿದ್ದಾರೆ. SIT ಅಧಿಕಾರಿಗಳಿಗೆ ಕಾದು ಕುಳಿತಿದ್ದಾರೆ ಜಯಂತ್. ಮೊದಲೇ ಹೇಳಿದಂತೆ ಬೆಳ್ತಂಗಡಿ ಕಚೇರಿಗೆ ಆಗಮಿಸಿದ್ದಾರೆ. ಜಯಂತ್ ಜೊತೆ ಮತ್ತೆ ಇಬ್ಬರು ವ್ಯಕ್ತಿಗಳು ಕೂಡ ಆಗಮಿಸಿದ್ದಾರೆ. ಇವರ ಪ್ರಕಾರವೂ ಕೂಡ ಒಬ್ಬ ಅಪ್ರಾಪ್ತ ಬಾಲಕಿಯ ಶವವನ್ನು ಹೂಳಿಡಲಾಗಿದೆ. ಆಕೆಯ ಅರೆನಗ್ನ ಪರಿಸ್ಥಿತಿಯಲ್ಲಿ ಆಕೆ ಪತ್ತೆಯಾಗಿದ್ಲು. ಸೊ ಹೀಗಾಗಿ ಅದನ್ನು ತನಿಖೆ ಮಾಡಬೇಕು ಅಂತ ಹೇಳಿ ಅವರು ದೂರು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಅದರ ಜೊತೆ ನಾನೇ ಅದನ್ನು ಪ್ರತ್ಯಕ್ಷವಾಗಿ ನೋಡಿದ್ದೇನೆ, ಪ್ರತ್ಯಕ್ಷವಾಗಿ ಕಂಡಿದ್ದೇನೆ. ಆ ವಿಚಾರ ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ, ಬಟ್ ಅದೆಲ್ಲವೂ ಕೂಡ ನೋಡಿದ್ದೇನೆ. ಆದರೆ ಅದು ಯಾವ ಸತ್ಯಾಂಶವೂ ಕೂಡ ಬಯಲಿಗೆ ಬಂದಿಲ್ಲ. ಸತ್ಯಾಂಶಗಳು ಆಚೆ ಬರಬೇಕು ಅನ್ನುವ ಕಾರಣಕ್ಕಾಗಿ ದೂರು ಸಲ್ಲಿಸ್ತಾ ಇದ್ದೇನೆ ಅಂತ ಹೇಳಿ ಹೇಳಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಈ ದೂರುದಾರ ಇವತ್ತು ಲಿಖಿತವಾಗಿ ದೂರು ಸಲ್ಲಿಸ್ತಾ ಇದ್ದಾರೆ. ಆ ದೂರಿನಲ್ಲಿ ಏನೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋದು ಒಂದು ಮಾತು. ಯಾಕಂತ ಹೇಳಿದ್ರೆ ಮೊನ್ನೆಯಷ್ಟೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನಾನು ಕೂಡ ಇಂಥ ಘಟನೆಯನ್ನು ನೋಡಿದ್ದೇನೆ, ಅದರ ಬಗ್ಗೆ ಕೂಲಂಕುಷ ತನಿಖೆ ಆಗಬೇಕು ಅಂತ ಆಗ್ರಹ ಮಾಡಿದ್ರು. ಹೇಳಿದಂತೆ ಹಾಜರಾಗಿದ್ದಾರೆ. ಈ ದೂರಿನ ಸಾರಾಂಶ ಏನೆಲ್ಲ ಇದೆ ಅಂತ ಹೇಳಿ ಇಲ್ಲಿ.
ದಶರಥ್, ಈಗಾಗಲೇ SIT ಕಚೇರಿಗೆ ಕಳೆದ ಒಂದು ಗಂಟೆಯ ಹಿಂದೆ ಏನು ಜಯಂತ್ ದೂರುದಾರ ಏನಿದ್ದಾರೆ ಅವರು ಬೆಳ್ತಂಗಡಿ SIT ಕಚೇರಿಗೆ ಒಂದು ಫೈಲ್ ಹಿಡಿದುಕೊಂಡು ಆಗಮಿಸಿರುವಂಥದ್ದು. ಕಳೆದ 2 ದಿನಗಳ ಹಿಂದೆ SITಗೆ ಕಚೇರಿಗೆ ಆಗಮಿಸಿದಂತಹ ಜಯಂತ್ಗೆ ಸೋಮವಾರ ಬರಲಿಕ್ಕೆ ಹೇಳಿದರು SIT ಕಚೇರಿಯವರು. ನಿನ್ನೆ ಭಾನುವಾರ ರಜೆ ಇದ್ದಂತಹ ಹಿನ್ನೆಲೆಯಲ್ಲಿ ಸೋಮವಾರ ಬನ್ನಿ ಎನ್ನುವ ಮೂಲಕ ಒಂದು ಮಾಹಿತಿ ಅಂದರೆ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಅದೇ ರೀತಿ ಇವತ್ತು SIT ಕಚೇರಿಗೆ ಜಯಂತ್ ದೂರುದಾರ ಈಗಾಗಲೇ ಆಗಮಿಸಿರುವಂಥದ್ದು. ಒಂದು ಇದರಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿರುವಂಥದ್ದು ಏನು ಅಂತ ಅಂದರೆ, ಈಗ ಪಾಯಿಂಟ್ ನಂಬರ್ 1ರಿಂದ ಪಾಯಿಂಟ್ ನಂಬರ್ 13 ಏನು ಗುರುತು ಮಾಡಿದ್ದಾರೆ, ಆ ಜಾಗವನ್ನು ಅನಾಮಿಕನ ಎದುರುಗಡೆ ಈಗಾಗಲೇ ಶೋಧ ಕಾರ್ಯವನ್ನು ನಡೀತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಆದರೆ ಆ ಪ್ರಕರಣಕ್ಕೂ ನಾನು ದೂರು ಕೊಡ್ತಾ ಇರುವಂತಹ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಈಗಾಗಲೇ ಜಯಂತ್ ಅವರು ಹೇಳಿರುವಂಥದ್ದು. ಅದು ಈಗಾಗಲೇ SIT ಕಚೇರಿಗೆ ಅದಕ್ಕೆ ಅಂದರೆ ನಿನ್ನೆ ಕೂಡ ಹೇಳ್ತಾ ಇದ್ರು ಮತ್ತು ಮೊನ್ನೆ ಕೂಡ ಹೇಳ್ತಾರೆ, 13ರಿಂದ 15 ವರ್ಷದ ಏನು ಒಂದು ಶವವನ್ನು ಕೂಡ ನಾನು ಅಂದರೆ ಶವವನ್ನು ನೋಡಿದ್ದೇನೆ. ಜೊತೆಗೆ ಅಲ್ಲಿ ಅವರು ಮಣ್ಣು ಮಾಡ್ತಿದ್ದನ್ನು ಕೂಡ ನಾನು ನೋಡಿದ್ದೇನೆ. ನನ್ನ ಹತ್ರ ದಾಖಲೆ ಇದೆ. ಜೊತೆಗೆ ನನ್ನನ್ನು ಕರೆದರೆ ನಾನು ಅಲ್ಲಿಗೆ ಬಂದು ಆ ಜಾಗವನ್ನು ತೋರಿಸ್ತೀನಿ, ಆ ಜಾಗವನ್ನು ಅಗೆದು ನಾನು ತೋರಿಸ್ತೀನಿ ಅನ್ನುವ ಮಾಹಿತಿಯನ್ನು ಕೂಡ ಜಯಂತ್ ಹೇಳಿದರು. ಹಾಗಾಗಿ ಅದರಂತೆ ಅದಕ್ಕೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು SIT ಕಚೇರಿಗೆ ಆಗಮಿಸಿರುವಂಥದ್ದು. SIT ಕಚೇರಿಯಲ್ಲಿ ಈಗಾಗಲೇ SP ಅವರು, SIT ಕಚೇರಿಯ ಹಿರಿಯ ಅಧಿಕಾರಿ SP ಏನಿದ್ದಾರೆ ಅವರ ಬರುವಿಕೆಗೆ ಕಾಯ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಈಗಾಗಲೇ SIT ಕಚೇರಿಯ ಅಧಿಕಾರಿಗಳು ಕೂಡ ಇದ್ದಾರೆ, ಆದರೆ SP ಅವರ ಸಮ್ಮುಖದಲ್ಲೇ ನಾನು ದೂರು ಕೊಡುವುದಾಗಿ ಈಗಾಗಲೇ ಪಟ್ಟು ಹಿಡಿದಿರ್ತಕ್ಕಂಥದ್ದು. ಹಾಗಾಗಿ SP ಅವರು ಬರುವುದು ಸುಮಾರು 1 ಗಂಟೆ ತಡವಾಗಬಹುದು ಅನ್ನುವ ಸೂಚನೆ ಈಗಾಗಲೇ ಏನು SIT ಕಚೇರಿಯ ಮೂಲಗಳಿಂದ ಗೊತ್ತಾಗಿರ್ತಕ್ಕಂಥದ್ದು. ಒಂದನೇ ಪ್ರಕರಣ ಅನಾಮಿಕ ದೂರು ಕೊಟ್ಟಂತಹ 13 ಜಾಗಗಳನ್ನು ಗುರುತಿಸಿದಂತಹ ಪ್ರಕರಣ ಇನ್ನೂ ಇವತ್ತು 11 ಮತ್ತು 12ನೇ ಪಾಯಿಂಟನ್ನು ಶೋಧ ಕಾರ್ಯ ಮುಂದುವರಿಸಿದ್ದಾರೆ. ಇನ್ನು 13ನೇ ಪಾಯಿಂಟ್ ಇವತ್ತು ಮುಗಿಬೋದು ಅಥವಾ ನಾಳೆ ಮುಂದೂಡ್ಬೋದು. ಈ ಪ್ರಕರಣ ಅಂದರೆ ಇನ್ನೂ ಮುಗಿದಿಲ್ಲ. ಆ ಮುಗಿದಿರುವುದಕ್ಕಿಂತ ಮುನ್ನವೇ ಮತ್ತೊಬ್ಬ ದೂರುದಾರ ಎಂಟ್ರಿ ಆಗಿ ಈಗ ದೂರನ್ನು ಕೊಡೋದಕ್ಕೆ ಬೆಳ್ತಂಗಡಿ SIT ಕಚೇರಿಗೆ ಬಂದಿರುವಂಥದ್ದು. ಪ್ರಕರಣ ದಿನದಿಂದ ದಿನಕ್ಕೆ ಸಾಕಷ್ಟು ಸಾಕಷ್ಟು ಟ್ವಿಸ್ಟ್ ಕೂಡ ಪಡೆದುಕೊಳ್ತಾ ಇರುವಂತಹ ಮಾಹಿತಿ ಬೆಳಕಿಗೆ ಬಂದಿರುವಂಥದ್ದು. ಇನ್ನೇನು ಕೆಲವೇ ಅಂದರೆ ಏನು ಅರ್ಧ ಗಂಟೆ, ಅದು 30 ನಿಮಿಷ ಅಥವಾ 1 ಗಂಟೆಯಲ್ಲಿ ಇಲ್ಲಿಗೆ SIT ಕಚೇರಿಗೆ ಹಿರಿಯ ಅಧಿಕಾರಿ SP ಅವರು ಬರ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಜಯಂತ್ ಅವರ ಜೊತೆ ಇಬ್ಬರು ಕೂಡ ವ್ಯಕ್ತಿಗಳು ಆಗಮಿಸಿದ್ದಾರೆ. ಅವರು ಸ್ನೇಹಿತರ ಅಥವಾ ಪರಿಚಯಸ್ಥರ ಮತ್ತೊಬ್ಬರು ಅದನ್ನು ನಾವು ಹೇಳಲಿಕ್ಕಾಗೋದಿಲ್ಲ. ಬಟ್ ಇಲ್ಲಿ ಸ್ಪಷ್ಟವಾಗಿ ಜಯಂತ್ ಅವರು SIT ಕಚೇರಿಗೆ ಆಗಮಿಸಿದ್ದಾರೆ ಅನ್ನೋದನ್ನು ಮಾತ್ರ ನಾವು ಇಲ್ಲಿ ಹೇಳ್ಬೋದು. ಈಗ ಏನು ನೇತ್ರಾವತಿ ನದಿ ಸ್ನಾನಘಟ್ಟದ ವ್ಯಾಪ್ತಿಯಲ್ಲಿ ಒಂದು ಶೋಧ ಕಾರ್ಯ ಮುಂದುವರೆದ್ರೆ, ಬೆಳ್ತಂಗಡಿಯಲ್ಲಿ ಮತ್ತೊಂದಿಷ್ಟು ಡೆವಲಪ್ಮೆಂಟ್ ಕೂಡ ಈಗಾಗಲೇ ಆಗಿರ್ತಕ್ಕಂಥದ್ದು. ಇವತ್ತು 10 ಗಂಟೆಗೆ ಬರ್ತೀನಿ ಅಂದಿದ್ದಂತಹ ದೂರುದಾರ ಜಯಂತ್ 1 ಗಂಟೆ ತಡವಾಗಿ SIT ಕಚೇರಿಗೆ ಆಗಮಿಸಿರುವಂಥದ್ದು. ಒಟ್ಟಾರೆ ದೂರು ಕೊಟ್ಟ ನಂತರ ಮತ್ತೆ ಮಾಧ್ಯಮಗಳಿಗೆ ಸಿಗುತ್ತೇನೆ ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ದೂರುದಾರ ಜಯಂತ್ ಅವರು ಈಗಾಗಲೇ ಹೇಳಿರುವಂಥದ್ದು. ಒಂದು ಫೈಲ್ ಹಿಡಿದುಕೊಂಡು ಅಂದರೆ ಯಾವ ಪ್ರಕರಣಕ್ಕೆ ಅವರು ಮಾತನಾಡಿದರು, ಯಾವ ಪ್ರಕರಣದ ಬಗ್ಗೆ ಇವರು ದೂರು ಕೊಡಲಿಕ್ಕೆ ಬಂದಿದ್ದಾರೆ, ಮೋಸ್ಟ್ಲಿ ಅದೇ ಪ್ರಕರಣದ ಬಗ್ಗೆ ಒಂದಿಷ್ಟು ದಾಖಲೆಗಳನ್ನು SIT ಅವರಿಗೆ ಕೊಡಲಿಕ್ಕೆ ತಂದಿರ್ಬೋದೇನೋ ಅನ್ನುವ ಶಂಕೆಯನ್ನು ನಾವು ವ್ಯಕ್ತಪಡಿಸ್ಬೋದು. ಯಾಕೆಂದರೆ ಆ ಫೈಲ್ ನೋಡಿದಾಗ ಹೇಳಬೇಕಾಗಿರುವಂತಹ ಮಾತುಗಳಿವು. ಹಾಗಾಗಿ ಈಗ ಹಿರಿಯ ಅಧಿಕಾರಿ SP ರವರ ಬರುವಿಕೆಗೆ ಜಯಂತ್ ಅವರು ಕಾದು ಕುಳಿತಿರುವಂಥದ್ದು. Dasharath.
Yes, thank you Prakash ನಿಮ್ಮ ಮಾಹಿತಿಗೆ. ಎಸ್, ಈಗಾಗಲೇ ಒಂದನೇ ಪ್ರಕರಣದಲ್ಲಿ ಅಪರಿಚಿತ ದೂರುದಾರ ಕೊಟ್ಟಿರುವಂಥ ಮಾಹಿತಿ ಆಧಾರದ ಮೇಲೆ ಉತ್ಖನನ ಕಾರ್ಯ ಮುಂದುವರಿತಾ ಇದೆ. ಈಗಾಗಲೇ 11 ಪಾಯಿಂಟ್ಗಳಿಗೆ ಇವತ್ತು ರೀಚ್ ಆಗ್ತಾ ಇದ್ದಾರೆ. ಆ ಪಾಯಿಂಟ್ಗಳಿನ್ನೂ ಪೂರ್ಣಗೊಂಡಿಲ್ಲ, ಇನ್ನೆರಡು ಪಾಯಿಂಟ್ಗಳು ಬಾಕಿ ಇದ್ದಾವೆ. ಇವತ್ತಾಗ್ಬೋದು ಅಥವಾ ನಾಳೆಗೆ ಪೂರ್ಣಗೊಳಿಸಬಹುದು. ಈ ಮಧ್ಯೆ ಮತ್ತೊಬ್ಬ ದೂರುದಾರ ಜಯಂತ್ ಬಂದಿದ್ದಾರೆ. ನಾನು ಕೂಡ ಇಂಥ ಶವವನ್ನು ಹೂತಿಟ್ಟಿರುವ ಬಗ್ಗೆ ಮಾಹಿತಿನ ಹೊಂದಿರುತ್ತೇನೆ. ನಾನು ತೋರಿಸುವ ಜಾಗವನ್ನಾಗಿದ್ದರೆ ಅಲ್ಲಿ ಖಂಡಿತವಾಗಿಯೂ ಕೂಡ ಅವಶೇಷಗಳು ಸಿಗುತ್ತೆ ಅನ್ನೋದು ಜಯಂತ್ ಅವರ ಅಭಿಪ್ರಾಯ. ಮೊನ್ನೆಯಷ್ಟೇ ಬಂದು ಹೇಳಿಕೆಯನ್ನು ದಾಖಲಿಸಿದ್ರು, ಹೇಳಿದರು, ಆದರೆ ದೂರು ಕೂಡ ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸಮ್ಮುಖದಲ್ಲಿಯೇ ಕೊಡ್ತೀನಿ ಅಂತ ಹೇಳಿ ಅವರ ಅನಿಸಿಕೆ ಆಗಿದೆ. ಹೀಗಾಗಿ SP ಬರೋವರೆಗೂ ಕಾದು ಕುಳಿತು ದೂರನ್ನು ಸಲ್ಲಿಕೆ ಮಾಡಬೇಕು ಅಂತ ಹೇಳಿ ಜಯಂತ್ ಮುಂದಾಗ್ತಾ ಇದ್ದಾರೆ. ಚಾಪ್ಟರ್ 1 ಇನ್ನೂ ಕ್ಲೋಸ್ ಆಗಿಲ್ಲ, ಆಗಲೇ.